ಶಿಕ್ಷಣದ ಗುಣಮಟ್ಟ ಕುಸಿತ, ಸಾಮಾಜಿಕ ಮಾಧ್ಯಮ ಡಿಜಿಟಲೀಕರಣದ ಪ್ರಭಾವ, ಗಣಿತ ಉಪನ್ಯಾಸಕ ಆಗಾಧ ನೇತಾಜಿ ಆತಂಕ. ಸಮೂಹ ಮಾಧ್ಯಮ ಮತ್ತು ಡಿಜಿಟಲೀಕರಣದ ಹೊಡೆತಕ್ಕೆ ಸಿಲುಕಿ ಶಿಕ್ಷಣ ವ್ಯವಸ್ಥೆಯ ಗುಣಮಟ್ಟ ಕುಸಿಯುತ್ತಿದೆ ಎಂದು ಗಣಿತ ಉಪನ್ಯಾಸಕ ಆಗಾಧ ನೇತಾಜಿ ವಿಷಾದ ವ್ಯಕ್ತಪಡಿಸಿದರು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಹಾಗೂ ಆರಾಧನಾ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಸಂಯುಕ್ತಾಶ್ರಯದಲ್ಲಿ ನಗರ ಶಹಬಜಾರ್ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗೆ ಕಾರ್ಯಾಗಾರ ಸರಣಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮೊಬೈಲ್ ಹಾಗೂ ಟಿವಿಯ ಅತಿಯಾದ ಬಳಕೆಯಿಂದ ವಿದ್ಯಾರ್ಥಿಗಳು ಗುಣಮಟ್ಟದ ಕಲಿಕೆಯಿಂದ ವಂಚಿತರಾಗುತ್ತಿದ್ದಾರೆ. ನಿರೀಕ್ಷಿತ ಮಟ್ಟದ ಫಲಿತಾಂಶ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಪಾಲಕರು, ಪೋಷಕರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸಮಾನವಾಗಿ ಪರಿಶ್ರಮಿಸಲೇಬೇಕಾದ ಅವಶ್ಯಕತೆ ಇದೆ ಎಂದು ನೇತಾಜಿ ಹೇಳಿದರು.
ಕೊಡ್ತೀವಿ ಮಕ್ಕಳಾದವ್ರು ನೀವೇ ಹೇಳಿ. ಅದಕ್ಕೆ ದಯವಿಟ್ಟು ಮನೆಯಲ್ಲಿ ಹೋದ ತಕ್ಷಣ ಒಂದು ಸ್ಟ್ರಾಂಗ್ ಡಿಸಿಷನ್ ಹೆಂಗಿರ್ಬೇಕ್ರಿ ಅಂತಂದ್ರೆ, ನೀ ಟಿವಿ ಹಚ್ಚಿದೆ ಅಂದ್ರೆ ನಾ ಹೊಡಿತೀನಿ ನೋಡು. ಇದು ಸ್ಟ್ರಾಂಗ್ ಡಿಸಿಷನ್ ಬರ್ಬೇಕು. ಟಿವಿ ಹಚ್ಚಿದ್ರೆ ನಾ ಹೊಡಿತೀನಿ. ಅದಕ್ಕಿಂತ ಬಿಫೋರ್ ನೀವೇ ನೋಡ್ಕೊತ ಕೊಡ್ತೀರಾ? ಯಾಕಂದ್ರೆ ಈಗ ಸಹಜವಾಗಿ ಅದಾದ ಮನೆಗೆ ಹೋದ ತಕ್ಷಣ ಸೀರಿಯಲ್ಗಳ ಸಂತೆ ಆಗ್ಬಿಟ್ಟದ ಅದು. ಹೌದಲ್ರಿ? ಹೋದ ತಕ್ಷಣ ಸೀರಿಯಲ್ಗಳ ಸಂತೆ. ಅದಕ್ಕೆ ದಯವಿಟ್ಟು ಮನೆಯಲ್ಲಿ ಪಪ್ಪ ಆಗ್ಲಿ ಮಮ್ಮಿ ಆಗ್ಲಿ ಟಿವಿ ಹಚ್ಚಿದ್ರೆ ದಯವಿಟ್ಟು ನಾ ಟಿವಿ ಬಂದ್ ಮಾಡ್ರಿ, ಇಲ್ಲ ಹೊಡಿತೀನಿ. ಈ ಸ್ಟ್ರಾಂಗ್ ಡಿಸಿಷನ್ ಅನ್ನೋದು ನೀವು ತಗೊಳ್ಳೇಬೇಕು, ಇಲ್ಲ ಅಂತಂದ್ರೆ ಆಗಲ್ಲ. ಆಮೇಲೆ ಇನ್ನೊಂದು ನಿಮಗೂ ಗೊತ್ತಿದೆ, ನಾ ಮೊಬೈಲ್ ಮುಟ್ಟಿದ್ರೆ ಓದಲ್ಲ ಅಂತ ಹೇಳಿ. ಆದಷ್ಟು ಈ ಮೊಬೈಲ್ ನನಗ್ ಕಾಣ್ಲಾರ್ದಂಗ ತೆಗೆದಿಡ್ರಿ. ನಾ ಸ್ಕೂಲ್ ಬರೋ ಟೈಮ್ನಾಗ ಈ ಮೊಬೈಲ್ ಎಲ್ಲಿ ಕಾಣಬಾರ್ದು, ನನಗ್ ಸೌಂಡ್ ಕೇಳಿಸ್ಬಾರ್ದು, ನನಗ್ ಒಟ್ಟಾನೆ ಸೌಂಡ್ ಕೇಳಿಸ್ಬಾರ್ದು. ನೀವು ಸೈಲೆಂಟ್ ಮಾಡ್ತಿರೋ ಹೆಂಗ್ ಇಡ್ತಿರೋ ನಿಂಬಲ್ಲಿ ಮೊಬೈಲ್ ಇಟ್ಕೊಡ್ರಿ, ಅದು ಸಹಜ ಅದ. ಮೊಬೈಲ್ ಸೌಂಡ್ ಏನಾದ್ರೂ ಕಿವಿಗೆ ಬಂದ್ರೆ ಅದು ನಾವು ಓದೋಕ್ ಕೂತಿರೋ ಕಾನ್ಸಂಟ್ರೇಷನ್ ಹೋಗಿ ಪೂರ್ತಿ ಮೊಬೈಲ್ ಮೇಲೆ ಹೋಗ್ತದೆ. ಯಾಕೆ ಹೇಳ್ರಿ? ನಮ್ ಫ್ರೆಂಡ್ಸ್ ಯಾರಾದ್ರೂ ಕಾಲ್ ಮಾಡ್ರೇನು, ಏನ್ ನನಗೆ ಏನಾದ್ರೂ ಮೆಸೇಜ್ ಬಂದದೇನು, ಈ ರೀತಿ ಮೈಂಡ್ ಡಿಸ್ಟ್ರಾಕ್ಟ್ ಆಗ್ತದೆ. ಅದರ ಸಲುವಾಗಿ ದಯವಿಟ್ಟು ಈ ಸ್ಟ್ರಾಂಗ್ ಡಿಸಿಷನ್ಗಳನ್ನು ನೀವು ತಗೊಳ್ಳೇಬೇಕು.
ನಿವೃತ್ತ ಶಿಕ್ಷಕ ಚಂದ್ರಕಾಂತ್ ಬಿರಾದರ್ ಅವರು ವಿಶೇಷ ಉಪನ್ಯಾಸ ನೀಡಿ, ಸರ್ಕಾರದ ಆದೇಶಗಳ ನಡುವೆಯೂ ಫಲಿತಾಂಶ, ಕಲಿಕಾ ಚಟುವಟಿಕೆ, ವಿಶೇಷ ಬೋಧನಾ ಕ್ರಮ ಇತ್ಯಾದಿ ಅಂಶಗಳಲ್ಲಿ ಶಿಕ್ಷಕರು ನಿರಂತರ ಶ್ರಮಿಸುತ್ತಿದ್ದಾರೆ. ಇವರಿಗೆ ಖಾಸಗಿ ಹಾಗೂ ಸಂಘ ಸಂಸ್ಥೆಗಳ ಸಹಕಾರ ಮತ್ತು ಮಾರ್ಗದರ್ಶನ ಅತ್ಯಗತ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘದ ವಿಭಾಗ ಮುಖ್ಯ ಪ್ರಮುಖ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಫಲಿತಾಂಶ ಕುಸಿತದ ಹಿನ್ನೆಲೆ ಇಂತಹ ಕಾರ್ಯಾಗಾರಗಳ ಉಪಯೋಗವನ್ನು ವಿದ್ಯಾರ್ಥಿಗಳು ಸಮರ್ಪಕವಾಗಿ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಗಣಿತ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವ ಸರಳ ವಿಧಾನಗಳನ್ನು ಶಿಕ್ಷಕ ವಿಶ್ವನಾಥ್ ಕಟ್ಟಿಮನಿ ಹಾಗೂ ಸಂಪನ್ಮೂಲ ಶಿಕ್ಷಕ ಶಿವಕುಮಾರ್ ಮಾಳ್ಗೆ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ ನೀಡಿದರು.
ಅಧ್ಯಕ್ಷತೆಯ ಭಾಷಣದಲ್ಲಿ ಪ್ರಾಚಾರ್ಯ ಚೇತನ್ ಕುಮಾರ್ ಗಾಂಗಜಿ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಗುಣಮಟ್ಟದ ಕಲಿಕೆಯಿಂದ ವಂಚಿತರಾಗಿ ಭವಿಷ್ಯದ ಕನಸು ಕಾಣದೆ ನಿರಾಶೆಯಿಂದ ವಿವಿಧ ಚಟಗಳಲ್ಲಿ ತೊಡಗುತ್ತಿರುವುದು ಆತಂಕಕಾರಿ ಎಂದು ಹೇಳಿದರು. ಸಹ ಮುಖ್ಯ ಶಿಕ್ಷಕ ರವೀಂದ್ರ ದೇಸಾಯಿ ಕಾರ್ಯಕ್ರಮ ನಿರೂಪಿಸಿ ಶಿಕ್ಷಕಿ ಸಪ್ನಾ ಕುಲಕರ್ಣಿ ವಂದಿಸಿದರು. ವಿವಿಧ ಶಾಲೆಗಳ ಶಿಕ್ಷಕರು ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು.
ನಳಂದ ಪದವಿ ಪೂರ್ವ ಕಾಲೇಜಿನ ಗಣಿತ ಉಪನ್ಯಾಸಕರಾಗಿರ್ತಕ್ಕಂಥ ನೇತಾಜಿ ಸರ್ ಅವರೇ, ನನ್ನ ಆತ್ಮೀಯರು, ಸದಾ ನಮ್ಮ ಕೆಲಸಗಳಿಗೆ ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಆಗಿರ್ತಕ್ಕಂಥ ಶ್ರೀ ಚಂದ್ರಕಾಂತ್ ಬಿರಾದರ್ ಅವರೇ, ಆತ್ಮೀಯ ಸ್ನೇಹಿತರು, ಆ, ಗಣಿತ ಸಂಪನ್ಮೂಲ
ಅಂತ ವಿಶ್ವನಾಥ್ ಕಟ್ಟಿಮನಿಯವರೇ, ನಮ್ಮ ಈ ಕಾರ್ಯಕ್ರಮವನ್ನು ನಡೆಯಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಲೇಜಿನ ಸಂಸ್ಥಾಪಕರು ಆಗಿರ್ತಕ್ಕಂಥ ಗಾಂಧಿ ಸರ್ ಅವರೇ ಹಾಗೂ ತಮ್ಮೆಲ್ಲರಿಗೂ ಗಣಿತ ವಿಷಯವನ್ನು ಹೆಚ್ಚಿನ ಅಂಕಗಳನ್ನು ಹೇಗೆ ಪಡೆಯುವುದು ಅಂತಕ್ಕಂಥ ಒಂದು ಆ, ಗಣಿತ ಉಪನ್ಯಾಸವನ್ನು ನೀಡ- ನೀಡಲು ಬಂದಿರ್ತ ಆಗಮಿಸಿರ್ತಕ್ಕಂಥ ಶಿವಕುಮಾರ್ ಮಾಳ್ಗೆ ಸರ್ ಅವರೇ, ಈ ಕಾಲೇಜಿನ ಈ ಹೈಸ್ಕೂಲಿನ ಮುಖ್ಯ ಗುರುಗಳೇ ಹಾಗೂ ಸಿಬ್ಬಂದಿ ವರ್ಗದವರೇ, ಮುದ್ದು ಮಕ್ಕಳೇ ಮಕ್ಕಳೇ, ನಾವು ಇವತ್ತಿನ ದಿವಸ ನಮ್ಮ ಬದುಕಿನ ಮೂಲ ಮಂತ್ರವಾಗಿ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಅಳವಡಿಸಿಕೊಳ್ಳಬೇಕಾದದ್ದು ಬಹಳ ಅವಶ್ಯ.
ಜೋರಾಗಿ ಹೇಳ್ರಿ, ಯಾವುದು? Kannada, English, Hindi, maths, science, social, ಯಾವುದು? ಮತ್ತ ಅತ್ಯಂತ ಕಠಿಣ ಹಾರ್ಡ್ ಹಾರ್ಡ್ ಸಬ್ಜೆಕ್ಟ್ ಯಾವುದು? ಆಯ್ತು, ನಾ ಇಲ್ಲಿಗೆ ಬಿಟ್ಬಿಟ್ಟ, ನನ್ ಮಾತು ಕ್ಲೋಸ್ ಆಯ್ತು. ಈಗ ಆಡಮೇ ಬೇಡ. ಎಲ್ಲರೂ ಹೇಳ್ಬಿಟ್ರಿ ಮ್ಯಾಥ್ಸ್ ಬಾ ಹಾರ್ಡ್ ಅಂತ ಹೇಳ್ಬಿಟ್ರಿ, ಮುಗೀತ್ ನನ್ ಕಥೆನೆ. ನನ್ ಕಥೆನೆ ಮುಗಿದೋಯ್ತು. ಎಲ್ಲ ಮ್ಯಾಥ್ಸ್ ಹಾರ್ಡ್ ಅಂದಾಗ ನಾ ಏನ್ ಹೇಳ್ಬೇಕು ಈಗ? ಹೇಳ್ಬೇಕಾ ಬೇಡ? ಓಕೆ, ಎಲ್ಲರೂ ಫಸ್ಟ್ ಚಾಪ್ಟರ್ ಯಾವ್ದು ಟೆಂತ್ ನಲ್ಲಿ? Real number.
Mobile ಅನ್ನು ಸೀರಿಯಸ್ ಆಗಿ ಒಯ್ಲಿತ್ತಾರ. ನಂಗ್ ಗೊತ್ತ, ನೀವು ಒಳಗಿನ ಮೊಬೈಲ್ ಇದ್ರಿ, ಯಾರ ಕೈಯಾಗ ಮೊಬೈಲ್ ಇದೆ ಹೇಳ್ರಿ. ನೀವು ಕಂಟಿನ್ಯೂ ಮೊಬೈಲ್ ಕೈ ಹಿಡ್ತೀರಿ, ನಾವ್ ಹಿಡಿಬಾರ್ದೇನು? ಒಪ್ಕೋತೀನಿ. ಯಾಕಂದ್ರ ಹೆಂಗದಪ್ಪ ಸೃಷ್ಟಿ, ಹೆಂಗದಪ್ಪ ಅಂತಂದ್ರ ಏನನ್ನ ನೋಡ್ತೀವೋ ಅದನ್ನೇ ಕಲಿತೀವಿ. ಯಾಕಂದ್ರ ಒಂದು ಮುದ್ದು ಮಗುನು ಕೂಡ ಹೆಂಗ ಕಲಿತದಪ್ಪ ಅಂತಂದ್ರ ಅವ್ರ ತಂದೆ ತಾಯಿಗಳು ಯಾವ ಆಕ್ಟಿವಿಟೀಸ್ ಮಾಡ್ತಿರ್ತಾರೋ ಆ ಆಕ್ಟಿವಿಟೀಸ್ ಅನ್ನ ಕಾಪಿ ಮಾಡಕ್ ಚಾಲು ಮಾಡ್ತದ. ಇವತ್ತು ಈಗ ಉದಾಹರಣೆ, ನಾವೊಬ್ಬ ಶಿಕ್ಷಕ, ನಾವೊಬ್ಬ ಟೀಚರು, ನಾ ದಿನ ಕ್ಲಾಸಿಗೆ ಹೋಗ್ತೀನಿ, ಬರ್ತಿರ್ತೀನಿ, ನನ್ ಮಗ ಕ್ಲಾಸ್ ನೋಡ್ತಿರ್ತಾನ. ಅವ್ ಮನ್ಯಾಗ ಹಿಂದ ಆಟ ಆಡ್ದೇನ್ ಗೊತ್ತ, ಹಿಂದಕ್ಕೆ ಕುಂಚುಕೋ ಆಟ ಆಡ್ತೀನಿ ನೆನಪದ ನಿಮ್ಗ್ರಿ? ಅವ್ ಸಣ್ಣ ಸಣ್ಣ ಜಾತ್ರೆಯಾಗ ಕುಕ್ಕರ, ಗ್ಯಾಸ್, ಸಣ್ಣ ಸಣ್ಣ ಎಲ್ಲ ಸಿಕ್ತು ತೊಗೊಂಡ್ ಆಟ ಅಡಿಗೆ ಮಾಡ್ತೀರತ್ತ, ನೀ ಬಾ ಅಂತ, ನಾ ಬರ್ತಾ.